ಸ್ನೇಹಿತರೆ, dharma keerti Raj ಅವರು ನಿಮ್ಗೆ ತುಂಬಾ ಜನ ಗೊತ್ತಿರುತ್ತೆ, ತುಂಬಾ ಜನ ಗೊತ್ತಿರೋಕ್ಕಿಲ್ಲ. dboss ಅಭಿಮಾನಿಗಳಿಗಂತೂ dharma keerti Raj ಯಾರು ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ. ಯಾಕೆ ಅಂತಂದ್ರೆ Darshan ಅವರ ಆಪ್ತ, Darshan ಅವರ ಗೆಳೆಯ ಅಂತ ಏನ್ ಅನಿಸ್ಕೊಳ್ತಾ ಇದ್ನೋ dharma keerti Raju, ಕೀರ್ತಿರಾಜು ಏನ್ ವಿಲನ್ ಇದ್ರು, ಹಳೆ ವಿಲನ್, ಅವರ ಮಗ ಇವನು dharma keerti Raju ಅಂದ್ಬಿಟ್ಟು. ಇವರು ಆಕ್ಚುಲಿ 6ನೇ contestant ಆಗಿ ಬಿಗ್ ಬಾಸ್ ಒಳಗೆ ಎಂಟ್ರಿ ಕೊಡ್ತಾರೆ. ನಿಮ್ಮ ಒಂದು ಪರಿಚಯವನ್ನ ಮಾಡ್ಕೊಳ್ಳಿ ಅಂತ ನಮ್ಮ ಕಿಚ್ಚ ಸುದೀಪ್ ಅವರು ಹೇಳಿದ್ರೆ, ಈ ಅಪ್ಪ ಪರಿಚಯ ಮಾಡ್ಕೊಳ್ತಾನೆ, ನಾನು ಕಾಲೇಜ್ ದಿನಗಳಲ್ಲಿ ಹಂಗ್ ಓದ್ದೆ, ಆನಂತರ ನಾನು ಸಿನಿಮಾಗಳನ್ನ ಮಾಡಿದೆ, ಆ ರೀತಿ ಬೆಳೆದ್ಬಿಟ್ಟೆ, ಈ ರೀತಿ ಬೆಳೆದ್ಬಿಟ್ಟೆ ಎಲ್ಲ ಹೇಳ್ಕೊತಾನೆ. ಆದ್ರೆ ಇವನು ಬೆಳಿಬೇಕಾದ್ರೆ ಪಿಲ್ಲರ್ ಆಗಿದ್ದದ್ದು, ಸಪೋರ್ಟ್ ಮಾಡಿದ್ದು dboss ಅವರು, ಅದನ್ನ ಮರ್ತು ಬಿಡ್ತಾನೆ. ಯಪ್ಪ dharma keerti Raj ಅಂತೆ, ಧರ್ಮ ಎಲ್ರೇ ಧರ್ಮ ಇದೆ, dboss ಅವರ ಹೆಸರನ್ನೇ ಇಡೀ ಬಿಗ್ ಬಾಸ್ ಅಲ್ಲಿ ಹೇಳಲ್ಲ. ಆಕ್ಚುಲಿ ಈ ಒಂದು ಸಂದರ್ಭದಲ್ಲಿ ಏನೋ ಬಿಗ್ ಬಾಸ್ ಇವಾಗ ನಾನು ಹೋಗ್ಬಿಟ್ಟು ಗೆದ್ಬಿಟ್ಟು ಹಂಗಾಗ್ಬಿಟ್ಟು ಹಿಂಗಾಗ್ಬಿಟ್ಟು ಹೆಸರು ಮಾಡ್ಬಿಟ್ಟು ಇನ್ನೂ ದೊಡ್ಡದಾಗಿ ಬೆಳೆದ್ಬಿಡ್ತೀನಿ ಅಂತ ಹೋಗಿದ್ದಾನೆ. ನಿಜವಾದ ಬಿಗ್ ಬಾಸ್ ನಮ್ಮ dboss ಅವರೇ ಆಗಿದ್ರು. ಯಾಕೆ ಅಂತಂದ್ರೆ dboss ಅವರ ಸಪೋರ್ಟ್ ಅನ್ನ ತೆಗೆದುಕೊಂಡು ಇವನು ಸಿನಿಮಾಗಳ ಪ್ರಮೋಷನ್ಗಳನ್ನ ಮಾಡ್ಕೊಂಡ, ಇವನು ಒಳ್ಳೆ ಹೆಸರನ್ನ ಮಾಡ್ಕೊಂಡ, ಕರ್ನಾಟಕದಲ್ಲಿ ಗುರುತಿಸ್ಕೊಂಡ. dboss ಅಭಿಮಾನಿಗಳು ಇದೆಲ್ಲವೂ ನಿಜ ಅಂತ ತಿಳಿದು ಈತನಿಗೆ ಸಪೋರ್ಟ್ ಮಾಡಿದ್ರು. ವಿಚಿತ್ರ ಅಂತಂದ್ರೆ ನೋಡಿ, ಇವಾಗ dboss ಅವರ ಹೆಸರನ್ನೇ ಇಡೀ ಬಿಗ್ ಬಾಸ್ ಅಲ್ಲಿ ಹೇಳಲ್ಲ. dboss ಅವರು ನನಗೆ ಸಪೋರ್ಟ್ ಮಾಡಿದ್ರು, dboss ಅವರಿಂದ ನಾನು ಬೆಳೆದೆ, ಒಳ್ಳೆ ಹೆಸರನ್ನ ಮಾಡಿದೆ ಅಂತ ಈತ ಹೇಳೋದೇ ಇಲ್ಲ. ನಿಜವಾಗ್ಲೂ ಎಂತ ವಿಪರ್ಯಾಸ ನೋಡಿ. ಆಮೇಲೆ ಈತನ ಏನು ಅವ್ರಮ್ಮ ಹೇಳಿದಾರಂತೆ, ನೀನು ಲವ್ ಗಿವ್ ಮಾಡ್ಬಿಟ್ಟು ಬಿಗ್ ಬಾಸ್ ಅಲ್ಲಿ ಮದ್ವೆ ಗಿದ್ವೆ ಆಗ್ಬಿಟ್ಟೆ ಕಣಪ್ಪ, ಲವ್ ಗಿವ್ ಮಾಡಕ್ ಹೋಗ್ಬೇಡ ಅಂತ ಹೇಳಿದಾರಂತೆ. ರೇ, ಬಿಗ್ ಬಾಸ್ಗೆ ಏನ್ ಹೋಗ್ತಾರೆ, ಏನು ಅವ್ರ ಬಂಡವಾಳ ಏನು, ಅವ್ರ ನಿಜವಾದ ಸ್ಥಿತಿಗತಿಗಳೇನು ಅನ್ನೋದು ನಮ್ಗೆ ನಿಜವಾಗ್ಲೂ ಇವತ್ತು ಗೊತ್ತಾಗುತ್ತೆ. ಈ ಒಂದು ಬಿಗ್ ಬಾಸ್ ಅಲ್ಲಿ ಇವನ ಒಂದು ನಡವಳಿಕೆ ಏನು, ಇವನ ಒಂದು ವ್ಯಕ್ತಿತ್ವವೇನು, ಇವನು ಯಾಕೆ Darshan ಅವರ ಹೆಸರನ್ನ ಹೇಳಲಿಲ್ಲ ಅನ್ನೋದೆಲ್ಲವೂ ಕೂಡ ಇವತ್ತು ನಾವು ಬಿಗ್ ಬಾಸ್ ಅಲ್ಲಿ ನೋಡ್ತಾ ಹೊರಡ್ತೀವಿ. ಇನ್ನೂ ಇರ್ತಾನಲ್ವಾ 3 ತಿಂಗಳು, ಈತನ ಬಂಡವಾಳವನ್ನ ನೋಡ್ತೀವಿ. ಆದ್ರೆ dboss ಅಭಿಮಾನಿಗಳು ಮಾತ್ರ ಈತನನ್ನ ಕ್ಷಮಿಸಲ್ಲ. dboss ಅಭಿಮಾನಿಗಳು ಕೊನೆವರೆಗೂ ಕೂಡ ಈತನನ್ನ ಏನು ವೋಟ್ ಮಾಡೋದ್ರಲ್ಲಿ ನಿಜವಾಗ್ಲೂ ಇವ್ರು ಯಾರು dboss ಅಭಿಮಾನಿಗಳು ಯಾರು ಕೂಡ ವೋಟ್ ಮಾಡೋದೇ ಇಲ್ಲ ಅಂತ ಅನ್ಕೋತೀನಿ. ಯಾಕೆಂದ್ರೆ ಹೇಳಿಲ್ವೇನ್ರಿ, ಬೆಳೀತಾರೆ, dboss ಅವರಿಂದ ಬೆಳೀತಾರೆ, ಅವ್ರ ಹೆಸರನ್ನೇ ಹೇಳಲ್ಲ, ಅವ್ರಿಗೆ ಒಂದು ಸಪೋರ್ಟ್ ಅನ್ನ ಮಾಡಕ್ಕೆ ಹೋಗಲ್ಲ. ನಿಜವಾಗ್ಲೂ dboss ಅವ್ರ ಜೈಲಲ್ಲಿ ಇದ್ದಾರಾ ಇಲ್ವಾ ಅದನ್ನು ಕೂಡ ನೋಡಕ್ಕೂ ಹೋಗಲ್ಲ. ನಿಜವಾಗ್ಲೂ ಇವ್ರು ವೋಟ್ ಮಾಡಿ dboss ಅಭಿಮಾನಿಗಳು ಗೆಲ್ಲಿಸ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಾ? ಏನ್ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, dboss ಅಭಿಮಾನಿಗಳು ಏನ್ ಮಾಡ್ತಾರೆ, ಕರ್ನಾಟಕದ ಜನ ಏನ್ ಮಾಡ್ತಾರೆ ಅಂತ. ವಿಚಿತ್ರ ಅಂದ್ರೆ ನರಕದ ಮನೆಗೆ ಹೋಗ್ತೀಯಾ ಮತ್ತೆ ಸ್ವರ್ಗದ ಮನೆಗೆ ಹೋಗ್ತೀರಾ ಅನ್ನುವಂಥ ಒಂದು ಕಾನ್ಸೆಪ್ಟ್ ಅಲ್ಲಿ ಈ ಅಪ್ಪನ ಸ್ವರ್ಗಕ್ಕೆ ಕಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸ್ವರ್ಗದಲ್ಲೇ ಇರ್ತಾನ ನರಕದಲ್ಲೇ ಇರ್ತಾನ ಅಂತ ನಾವು ನೋಡೋಣ. dboss ಅಭಿಮಾನಿಗಳೇ ಮತ್ತು ಕರ್ನಾಟಕದ ಜನರ ನಿಮ್ಗೆ ಅನಿಸ್ತಾ ಇದೆ ಕಮೆಂಟ್ ಮಾಡ್ರಪ್ಪ.